Hi friends, welcome to my channel. Friends, ಇವತ್ತಿನ ನೋಡೋದಲ್ಲಿ back boat neck, front normal neck blouse cutting ಮಾಡ್ತಿದ್ದೀನಿ. ಮತ್ತು I buff cut ಮಾಡ್ತೀನಿ, ಸ್ಲೀವ್ಸ್ನ I buff cut ಮಾಡ್ತೀನಿ. ಇದು ಎದೆ ಸುತ್ತಳತೆ ಬಂದು 9 ಇಂಚಿದೆ. 9 ಇಂಚು ಅಂದರೆ 36 ಇಂಚ್ ಆಗುತ್ತೆ ನೋಡಿ. 9 ಇಂಚಿದೆ ಇದು. ಇದನ್ನು ಈ ರೀತಿ ಸೇರಿಸ್ಕೊಂಡಾಗ ನೋಡಿ 36 ಇಂಚಿನ ಎದೆ ಸುತ್ತಳತೆ ಬ್ಲೌಸ್ನ ಕಟಿಂಗ್ ಮಾಡ್ತಿದ್ದೀನಿ. Back boat neck, front normal neck cut ಮಾಡ್ತಿದ್ದೀನಿ. ಮತ್ತು ಬ್ಯಾಕ್ ಯಾವ ಶೇಪ್ ಕೊಡ್ತೀನಿ ನೋಡಿ. ಮತ್ತು ಸ್ಲೀವ್ಸ್ I ಬಫ್ನ ಕಟ್ ಮಾಡ್ತೀನಿ. ಈ ಕಸ್ಟಮರು ಹೊಸ ಕಸ್ಟಮರು, ಈ ಕಸ್ಟಮರು ಹೊಸ ಕಸ್ಟಮರ್ ಆಗಿರೋದ್ರಿಂದ ಇವ್ರು ಯಾವ ರೀತಿ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ, ಇದು ಎಮ್ಮಿಂಗ್ ಇದೆಯಾ, ಪೈಪಿಂಗ್ ಇದೆಯಾ, ಈ ರೀತಿ ಉಲ್ಟಾ ಹೊಲ್ದಿದ್ದಾರಾ, ಇದನ್ನೆಲ್ಲ ನೋಡ್ಕೋಬೇಕಾಗತ್ತೆ. ಮೊದಲಿಗೆ ಅವ್ರ ಬ್ಲೌಸ್ ಯಾವ ರೀತಿ ಇದೆ, ನಾನು ಯಾವ ರೀತಿ ಸ್ಟಿಚ್ ಮಾಡಬೇಕು, ಇಲ್ಲಿ ಡಾಟ್ ಹತ್ರ ಎಲ್ಲ ಯಾವ ರೀತಿ ಇದೆ ಇದನ್ನೆಲ್ಲ ನೋಡ್ಕೋಬೇಕು. ನೋಡಿ ಅವ್ರು ಎಷ್ಟೆಷ್ಟು ಇಂಚು ಬಿಟ್ಟು ಹಿಡ್ದಿದ್ದಾರೆ, ನಾವು ಯಾವ ರೀತಿ ಇದನ್ನೆಲ್ಲ ಹಿಡಿಬೇಕು ಅನ್ನೋದನ್ನೆಲ್ಲ ಒಂದು ಸಲ ನೋಡ್ಕೋಬೇಕಾಗತ್ತೆ. ಅದನ್ನೆಲ್ಲ ನೋಡಿಕೊಂಡು ನನಗೊಬ್ಬರು ಕಸ್ಟಮರು ಟೈಟು ಲೂಸು ಬರ್ತಿದೆ, ನಾನು ಯಾವ ರೀತಿ ಸ್ಟಿಚ್ ಮಾಡಿದ್ರು ಟೈಟು ಲೂಸು ಬರ್ತಿದೆ ಅಂತ ಹೇಳಿದ್ರು. ನಾವು ಕಟ್ಟಿಂಗ್ ಮಾಡಬೇಕಾದ್ರೆ ಕೂಡ ನೋಡ್ಕೋಬೇಕಾಗತ್ತೆ, ಸ್ಟಿಚಿಂಗ್ ಮಾಡಬೇಕಾದ್ರೆ ಕೂಡ ನೋಡಬೇಕಾಗತ್ತೆ ಟೈಟು ಲೂಸು ಬರ್ತಿದೆ ಅನ್ನೋ ಆಗಿದ್ರೆ. ನೋಡಿ ಈ ರೀತಿ ನೀಟಾಗಿ ಇಟ್ಕೋಬೇಕು. ನೀಟಾಗಿ ಇಟ್ಕೊಳ್ದೇನೆ ಇದನ್ನು ಈ ರೀತಿ ಫ್ರೀಯಾಗಿ ಇಟ್ಕೊಂಡಾಗ ನೋಡಿ 8.5 ಬರುತ್ತೆ. ಇದನ್ನು ನೀಟಾಗಿ ಈ ರೀತಿ ಇಟ್ಕೊಂಡಾಗ 9 ಬರುತ್ತೆ. ನೋಡಿಕೊಂಡು ಇದನ್ನು ಇಟ್ಕೋಬೇಕಾಗತ್ತೆ. ನಾವು ಕಟ್ಟಿಂಗ್ ಮಾಡಬೇಕಾದ್ರೆ ಕರೆಕ್ಟಾಗಿ ಇಟ್ಕೊಂಡಿಲ್ಲ ಅಂದರೂ ಕೂಡ ಟೈಟು ಲೂಸು ಆಗುತ್ತೆ. ಈ ರೀತಿ ಎಳ್ದು ಜಾಸ್ತಿ ಎಳ್ದು ಇಟ್ಕೊಂಡ್ರೆ ಲೂಸ್ ಆಗುತ್ತೆ. ಈ ರೀತಿ ಸ್ವಲ್ಪ ನೀಟಾಗಿ ಈ ರೀತಿ ಇಟ್ಕೊಂಡಾಗ ನೋಡಿ ಈ ರೀತಿ ಬಂದಾಗ 8.5 ಬರುತ್ತೆ. ಇವಾಗ ಟೈಟ್ ಆಗುತ್ತೆ. ಕಟ್ಟಿಂಗ್ ಮಾಡಬೇಕಾದ್ರೆ ಕೂಡ ನೋಡ್ಕೋಬೇಕು, ಸ್ಟಿಚಿಂಗ್ ಮಾಡಬೇಕಾದ್ರೆ ಈ ರೀತಿ ಸೈಡ್ ಫಿಟ್ಟಿಂಗ್ನ ಹಿಡಿತೀವಲ್ಲ ಆವಾಗಲೂ ಕೂಡ ಎಲ್ಲ ಕರೆಕ್ಟಾಗಿದೆಯಾ ಅಂತ ಒಂದು ಸಲ ನೋಡ್ಕೋಬೇಕಾಗತ್ತೆ. ಅದನ್ನೆಲ್ಲ ನೋಡಿಕೊಂಡು ಆಮೇಲೆ ನಾವು ಸ್ಟಿಚ್ ಮಾಡಬೇಕು, ಕಟಿಂಗ್ ಮಾಡಬೇಕಾಗತ್ತೆ. ಮೊದಲಿಗೆ ಹೊಸ ಕಸ್ಟಮರ್ ಕೊಟ್ಟಾಗ ನಾನು ಆ ರೀತಿ ಎಲ್ಲದನ್ನು ಒಂದು ಸಲ ಚೆಕ್ ಮಾಡ್ಕೋತೀನಿ. ಪೈಪಿಂಗ್ ಇದೆಯಾ, ಸ್ಟಿಚ್ ಇದೆಯಾ, ಏನಿದೆ ಅದನ್ನೆಲ್ಲ ನೋಡಿಕೊಂಡೇ ನಾನು ಅವರಿಗೆ ಕಟ್ ಮಾಡ್ತೀನಿ. ನೋಡಿ ಈ ರೀತಿ ಬಟನ್ ಇದೆಯಾ, ಸೇಫ್ಟಿ ಬಟನ್ ಇದೆಯಾ, ಇದನ್ನೆಲ್ಲ ನೋಡ್ಕೋಬೇಕಾಗತ್ತೆ. ಅದನ್ನೆಲ್ಲ ನೋಡಿಕೊಂಡು ಆ ಕಸ್ಟಮರ್ ಬ್ಲೌಸ್ ಯಾವ ರೀತಿ ಇದೆ ಅದೇ ರೀತಿ ನಾವು ಸ್ಟಿಚ್ ಮಾಡಬೇಕಾಗತ್ತೆ. ಮೊದಲಿಗೆ ನೋಡಿ ಹಾಫ್ ಇಂಚು ಎಕ್ಸ್ಟ್ರಾ ಹೊಲಿಗೆಗೆ ಹಾಕ್ಕೊಂಡಿದ್ದೀನಿ. ಇವಾಗ ಲೆಂತ್ನ ತಗೋತಿದ್ದೀನಿ, ಎಷ್ಟಿದೆ ಅವ್ರ ಬ್ಲೌಸಲ್ಲಿ ಎಷ್ಟಿದೆ ಅಷ್ಟನ್ನೇ ಲೆಂತ್ನ ತಗೋತಿದ್ದೀನಿ. ಈ ರೀತಿ ಲೆಂತ್ನ ಇಟ್ಕೋತೀನಿ. ಒಂದು ಮಾರ್ಕು ಮಾಡ್ಕೋತೀನಿ, ಎಷ್ಟಿದೆ ಉದ್ದ ಅಷ್ಟಕ್ಕೆ ಒಂದು ಮಾರ್ಕ್ ಮಾಡ್ಕೋತೀನಿ. ಆಮೇಲೆ ಹಾಫ್ ಇಂಚು ಎಕ್ಸ್ಟ್ರಾ ಹೊಲಿಗೆಗೆ ಮಾರ್ಕ್ ಮಾಡ್ಕೋತೀನಿ. ನೋಡಿ ಈ ರೀತಿ ಇಟ್ಕೊಂಡು ಆಮೇಲೆ ಎಕ್ಸ್ಟ್ರಾ ಒಂದು ಹಾಫ್ ಇಂಚು ಹೊಲಿಗೆಗೆ ಮಾರ್ಕ್ ಮಾಡ್ಕೋತೀನಿ. ಬೋಟ್ ನೆಕ್ಗೆ ಆದಷ್ಟು ಇದು ನೋಡಿ, ಬೋಟ್ ನೆಕ್ಗೆ ಇದು ಜಾಸ್ತಿ ಅಗಲಾನು ಇರಬಾರ್ದು. ಇದೇನಿದ್ರು ಕ್ಲೋಸ್ ನೆಕ್ಗೆ ಈ ರೀತಿ ಅಗಲಾನ ಇಟ್ಕೋಬೇಕು. ಬೋಟ್ ನೆಕ್ಗೆ ಇಷ್ಟೊಂದು ಅಗಲ ಇರಬಾರ್ದು. ಇದು ಅಷ್ಟೊಂದು ಅಗಲ ಇದ್ದರೆ ಫುಲ್ ಕವರ್ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಅದಕ್ಕೋಸ್ಕರ ಇದು 3.5 ಇದೆ. ಇವ್ರದ್ದು ಅಳತೆ ನಾನು 3 ತಗೋತೀನಿ ಇದನ್ನು. ನೋಡಿ ಇದೂ ಅಷ್ಟೇ ನೋಡಿ, ಅವ್ರದ್ರಲ್ಲಿ 3.5 ಇದೆ, ನಾನು 3 ಇಟ್ಕೋತೀನಿ. ಇದು ನೋಡಿ, ಈ ಅಗಲ 3.5 ಇದೆ, ನಾನು 3 ಇಟ್ಕೋತೀನಿ. ಇದು ನೋಡಿ, ಇದು 7.5 ಇದೆ, 7.5 ಇದೆ, ಇದನ್ನು ನಾನು 8 ಇಟ್ಕೋತೀನಿ. ಇವಾಗ ನಾನು ನೆಕ್ಕು ವಿಡ್ತನ್ನ 8 ಇಟ್ಕೊಂಡಿದ್ದೀನಿ, ಸಾರಿ 4 ಇಟ್ಕೋತಿದ್ದೀನಿ. ವಿಡ್ತು ಇದು ಬೋಟ್ ನೆಕ್ದು ವಿಡ್ತು 4 ಇಟ್ಕೊಂಡಿದ್ದೀನಿ. ಇದನ್ನು ನಾನು 3.5 ಇಟ್ಕೋತೀನಿ. 3.5 ಇಟ್ಕೊಂಡ್ರೆ ಅರ್ಧ ಇಂಚು ಹೊಲಿಗೆಗೆ ಹೋಗುತ್ತೆ. ಅರ್ಧ ಇಂಚು ಹೊಲಿಗೆಗೆ ಹೋದರೆ 3ಕ್ಕೆ ನಿಂತ್ಕೊಳ್ಳುತ್ತೆ. ನೋಡಿ, ಇವಾಗ 7.5 ಕರೆಕ್ಟಾಗಿ ಬಂದಿದೆ, 7.5 ಇದೆ. ಇವಾಗ ಇದರಲ್ಲಿ 3.5 ಇಟ್ಕೊಂಡಿದ್ದೀನಿ, ಅರ್ಧ ಇಂಚು ಹೊಲಿಗೆಗೆ ಹೋಗುತ್ತೆ, ಅದಕ್ಕೆ 3.5 ಇಟ್ಕೊಂಡಿದ್ದೀನಿ. ಇದನ್ನು 4 ಇಟ್ಕೊಂಡಿದ್ದೀನಿ. ಇವಾಗ ಅವ್ರ ಬ್ಲೌಸಲ್ಲಿ ಎಷ್ಟಿದೆ, ಇದು ಬೋಟ್ ನೆಕ್ಕೇ ಆಗಿರೋದ್ರಿಂದ ನಾವು ಎಕ್ಸ್ಟ್ರಾ ಏನು ಇಟ್ಕೋಬೇಕಾಗಿಲ್ಲ. ಅವ್ರ ಬ್ಲೌಸಲ್ಲಿ ಎಷ್ಟಿದೆ ಬಿಡ್ತು ಅಷ್ಟೇ ಇಟ್ಕೋತೀನಿ. ನೋಡಿ, 9 ಇದೆ, 9ನೇ ಇಟ್ಕೋತೀನಿ ನೀಟಾಗಿ. 9ನೇ ಒಂದು ಮಾರ್ಕ್ ಮಾಡ್ಕೋತೀನಿ. ನೋಡಿ, ಈ ರೀತಿ 9ಕ್ಕೆ ಒಂದು ಮಾರ್ಕ್ ಮಾಡಿಕೊಂಡು ಎಕ್ಸ್ಟ್ರಾ 2 ಇಂಚ್ ಬಿಟ್ಕೋತೀನಿ. ಎಕ್ಸ್ಟ್ರಾ 2 ಇಂಚ್ ಬಿಟ್ಕೊಂಡು ಇದನ್ನು ನಾನು ಅವರು ಇದರಲ್ಲಿ ಎಷ್ಟಿದೆ ಅಷ್ಟನ್ನೇ ತಗೊಳ್ಳಲ್ಲ, ಅವ್ರು ಇದರಲ್ಲಿ ಎಷ್ಟಿದೆ ಅಷ್ಟನ್ನು ತಗೊಳ್ಳಲ್ಲ, ಅವ್ರ ಬ್ಲೌಸಲ್ಲಿ ಎಷ್ಟಿದೆ ಅಷ್ಟು ತಗೊಳ್ಳಲ್ಲ. ಇಲ್ಲಿ ನಾನು ನೆಕ್ ಬಿಡ್ತು ಶೋಲ್ಡರ್ ಎಷ್ಟು ಇಟ್ಟಿದ್ದೀನಿ ಅಷ್ಟಕ್ಕೆ ನಾನು ಆರ್ಮಲ್ ಡೌನ್ನ ಮಾರ್ಕ್ ಮಾಡ್ಕೋತೀನಿ. 7.5 ಇದೆ ನೋಡಿ, 7.5ಗೆ ಮಾರ್ಕ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಶೇಪ್ನ ಕೊಟ್ಕೊಂಡು ಚೆಕ್ ಮಾಡ್ಕೋತೀನಿ. ಅವ್ರ ಬ್ಲೌಸಲ್ಲಿ ಎಷ್ಟಿದೆ ಅಂತ ಒಂದು ಸಲ ಚೆಕ್ ಮಾಡಿಕೊಂಡು ಅಷ್ಟೇ ಬರುತ್ತಾ ಅಂತ ನೋಡ್ಕೋತೀನಿ. ನೋಡಿ, ಅವ್ರ ಬ್ಲೌಸಲ್ಲಿ 7.5 ಇದೆ, ಅಷ್ಟೇ ಇದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೋತೀನಿ. ಹಾಫ್ ಇಂಚ್ ಎಕ್ಸ್ಟ್ರಾ ಇಟ್ಟಿದ್ದೀನಲ್ಲ, ಅದನ್ನು ಬಿಟ್ಟು 7.5 ಬರಬೇಕು. ನೋಡಿ, 7.5 ಕರೆಕ್ಟಾಗಿದೆ, ಕರೆಕ್ಟಾಗಿ ಬಂದಿದೆ 7.5. ಇವಾಗ ನಾನು ನೆಕ್ನ ಕಟ್ ಮಾಡ್ಕೋತೀನಿ. ಯಾವ ರೀತಿ ಶೇಪ್ನ ಕಟ್ ಮಾಡ್ತೀನಿ ನೋಡಿ. ಇವ್ರದ್ದು ಇದು ಈ ರೀತಿ ಕ್ಲೋಸ್ ಇದೆ, ಇಲ್ಲಿ ಓಪನ್ ಇಲ್ಲ. ಇವರು ನನಗೆ ಓಪನ್ ಮಾಡೋಕ್ಕೆ ಹೇಳಿದ್ದಾರೆ, ಓಪನ್ ಮಾಡಿ ದಾರ ಕೊಡಿ ಅಂತ ಹೇಳಿದ್ದಾರೆ. ನಾನು ಓಪನ್ ಮಾಡ್ಕೋತೀನಿ ಅದನ್ನು. ನೋಡಿ, ಈ ರೀತಿ 2.5 ಇಟ್ಕೊಂಡಿದ್ದೀನಿ. ಹಾಫ್ ಇಂಚು ಹೊಲಿಗೆಗೆ ಬಿಟ್ಟಿದ್ದೀನಲ್ಲ, ಅದಕ್ಕೆ 2.5 ಇಟ್ಕೊಂಡಿದ್ದೀನಿ. ಹಾಫ್ ಇಂಚು ಹೊಲಿಗೆಗೆ ಬಿಟ್ಟಿಲ್ಲ ಅಂದರೆ 3 ಇಟ್ಕೋತೀನಿ. ಹಾಫ್ ಇಂಚು ಹೊಲಿಗೆಗೆ ಹೋಗುತ್ತಲ್ಲ, ಇದು 2.5 ಇಟ್ಕೊಂಡಿದ್ದೀನಿ. ಇವಾಗ ಲೆಂತ್ ಬಂದು ಕೆಲವರು ತುಂಬ ಡೀಪ್ನ ಇಷ್ಟಪಡ್ತಾರೆ, ನೋಡ್ಕೋಬೇಕು ನಾವು ಬ್ಲೌಸ್ನ. ನೋಡಿ, ಇದು ತುಂಬ ಬ್ರಾಡ್ ಕಮ್ಮಿ ಇದೆ, ಅದನ್ನು ನೋಡಿಕೊಂಡು ನಾವು ಇಟ್ಕೋಬೇಕಾಗತ್ತೆ. ಮತ್ತು ಲೆಂತು ನೋಡಿ, ಲೆಂತು 10 ಇದೆ, 10ನೇ ಇಟ್ಕೋತೀನಿ.
10 ಇದೆ. ನಾನು ಅವರಿಗೆ ಬ್ರಾಡೆಲ್ಲ ಏನು ಕೊಡಲ್ಲ, ಅವರು ಬ್ಲೌಸ್ ಯಾವ ರೀತಿ ಇದೆ ಅದೇ ರೀತಿಯೇ ಕೊಟ್ಕೋತೀನಿ. ಇಲ್ಲ ಅರ್ಧ ಇಂಚ್ ಎಕ್ಸ್ಟ್ರಾ ಬಿಟ್ಟಿದ್ದೀನಲ್ಲ ಅದನ್ನು ಬಿಟ್ಟು 10 ಇಂಚಿಗೆ ಮಾರ್ಕ್ ಮಾಡ್ಕೋತೀನಿ. ಅರ್ಧ ಇಂಚು ಬಿಡಲಿಲ್ಲ ಅಂದರೆ 10.5 ಬಿಟ್ಕೋಬೇಕಾಗತ್ತೆ, ಅದನ್ನೆಲ್ಲ ನೋಡ್ಕೋಬೇಕಾಗತ್ತೆ ನೀವು. ಈ ರೀತಿ ಮಾರ್ಕ್ ಮಾಡ್ಕೋತೀನಿ. ಬ್ರಾಡು ಕೂಡ ಅಷ್ಟೇ, 4 ಇಟ್ಕೊಂಡಿದ್ದೀನಿ ಇಲ್ಲಿ, ಇಲ್ಲಿ ಬರೀ 3.5 ಇಟ್ಕೋತೀನಿ ಸಾಕು. ನಿಮ್ಗೆ ಎಷ್ಟು ಬೇಕು ಬ್ರಾಡು ಅದನ್ನು ನೋಡ್ಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ನೋಡಿ, ಈ ರೀತಿ ಶೇಪ್ನ ಕೊಟ್ಕೊಂಡಿದ್ದೀನಿ ನಾನು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ಮಾಡ್ಕೋಬೇಕಾಗತ್ತೆ. ಇವಾಗ ಇದನ್ನು ಕಟ್ ಮಾಡ್ಕೋತೀನಿ. ಲೆಂತು ಬಿಡ್ತು ಎಲ್ಲ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನೋಡಿ ಮಾರ್ಕ್ ಮಾಡ್ಕೊಳ್ಳಿ. ನೀವು ಬ್ರಾಡಾಗಿ ಬೇಕು ಅಂದರೂ ಮಾರ್ಕ್ ಮಾಡ್ಕೋಬೋದು, ಏನಿಲ್ಲ. ಇಲ್ಲ ಆ ಕಡೆ ಈ ಕಡೆ ಸೈಡು ಸ್ವಲ್ಪ ಜಾಸ್ತಿ ಬ್ರಾಡಾಗೇ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿಸ್ಕೊಳ್ಳೋವಂಥ ಕಸ್ಟಮರ್ ಇರ್ತಾರೆ. ನೀವು ಬೇಕು ಅಂದರೆ ಬ್ರಾಡು 4, 4.5 ಬೇಕಾದರೂ ಇಟ್ಕೋಬೋದು, ಕಸ್ಟಮರ್ ಮೇಲೆ ಡಿಪೆಂಡಾಗಿ ಇಟ್ಕೋಬೋದು ನೀವು. ನಾನು ಇವರಿಗೆ ಜಾಸ್ತಿ ಬ್ರಾಡ್ ತೆಗ್ದಿಲ್ಲ, ನಿಮಗೆ ಬೇಕು ಅಂದರೆ ಬ್ರಾಡ್ ಇಟ್ಕೊಳ್ಳಿ ಇನ್ನು ಸ್ವಲ್ಪ. ಮಧ್ಯೆ ಮಧ್ಯೆ ಇದನ್ನು ಓಪನ್ ಮಾಡಿ ದಾರ ಕೂಡ ಕೇಳಿದ್ದಾರೆ. ನಾನು ಇವಾಗಲೇ ಓಪನ್ ಮಾಡ್ಕೊಳ್ಳಲ್ಲ, ಸ್ಟಿಚ್ ಮಾಡಬೇಕಾದ್ರೆ ಓಪನ್ ಮಾಡ್ಕೊತೀನಿ. ಯಾಕೆಂದರೆ ಅದು ಇದನ್ನು ಕಟ್ ಮಾಡಿಬಿಟ್ರೆ ನಾವು ಹೊಲಿಬೇಕಾದ್ರೆ ಒಂದು ಮೇಲೆ ಒಂದು ಕೆಳಗಡೆ ಆಗಿಬಿಡುತ್ತೆ. ಅದಕ್ಕೆ ಫಸ್ಟ್ ಎಲ್ಲದನ್ನು ಹೊಲಿಗೆ ಹಾಕ್ಕೊಂಡು ಆಮೇಲೆ ಇದನ್ನು ಕಟ್ ಮಾಡ್ಕೊತೀನಿ, ಆವಾಗ ಆ ಕಡೆ ಈ ಕಡೆ ಜಾರಲ್ಲ. ಇವಾಗ ನಾನು ಫ್ರಂಟ್ ಪಾರ್ಟ್ನ ಕಟ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಇವಾಗ ಫ್ರಂಟ್ ಪಾರ್ಟ್ನ ಈ ರೀತಿ ಇಟ್ಕೊಂಡು 2 ಇಂಚ್ ಉದ್ದ ಇಟ್ಕೊಂಡು ಕಟ್ ಮಾಡ್ಕೊಂಡು ಬಿಡ್ತೀನಿ. 2 ಇಂಚಷ್ಟು ಉದ್ದ ಇಟ್ಕೊಂಡು ಕಟಿಂಗ್ ಮಾಡ್ಕೋತೀನಿ. ಈ ರೀತಿ ಕಟ್ ಮಾಡಿಕೊಂಡು ಇವರು ಹೊಸ ಕಸ್ಟಮರ್ ಆಗಿರೋದ್ರಿಂದ ನಾವು ಒಂದು ಸಲ ಚೆಕ್ ಮಾಡ್ಕೋಬೇಕು. ನೋಡಿ, ಈ ಪಟ್ಟಿ ಎಲ್ಲ ಅಗಲ ಇದೆಯಾ, ಚಿಕ್ಕದಿದೆಯಾ ಬ್ಯಾಕ್ಸ್ ಪಟ್ಟಿ, ಅದನ್ನೆಲ್ಲ ನೋಡ್ಕೋಬೇಕಾಗತ್ತೆ. ಅದನ್ನೆಲ್ಲ ನೋಡಿಕೊಂಡು ನಾವು ಈ ರೀತಿ ಇವಾಗ ಹೊಸ ಕಸ್ಟಮರ್ ಇಷ್ಟೇ ನಮಗೆ ಬಾಕ್ಸ್ ಪಟ್ಟಿ ಬೇಕು ಅಂತ ಗೊತ್ತಿಲ್ಲ ಅನ್ನೋದಿದ್ರೆ ಈ ರೀತಿ ನಾವು ಒಂದು ಸಲ ಅಳತೆ ಮಾಡ್ಕೋಬೋದು. ಇಲ್ಲಿ ನೋಡಿ, ಇದೇನಿದೆ ಬಾಕ್ಸ್ ಪಟ್ಟಿ ಸೇರಿಸಿದ್ದಾರೆ, ಅದನ್ನು ಬಿಟ್ಟು ಇಲ್ಲಿ ನೋಡಿ, ಇಲ್ಲಿ ಇದನ್ನೇ ಇಟ್ಕೊಂಡು ಅಳತೆ ಮಾಡಿಕೊಂಡು ಎರಡೂ ಸೈಡು ಸ್ವಲ್ಪ ಸ್ವಲ್ಪ ಹೊಲಿಗೆಗೆ ಬಿಟ್ಕೊಂಡ್ರೆ ಆಯಿತು. ನೋಡಿ, ಈ ರೀತಿ ಇಟ್ಕೊಂಡು ಅವರಿಗೆ ಬಾಕ್ಸ್ ಪಟ್ಟಿ ತುಂಬ ಕಡಿಮೆ ಇದೆ ಅನ್ನೋ ಆಗಿದ್ರೆ ನೀವು ಈ ರೀತಿ ಇಲ್ಲೊಂದು ಅರ್ಧ ಇಂಚು ಮತ್ತು ಇಲ್ಲೊಂದು ಅರ್ಧ ಇಂಚು ಈ ರೀತಿ ಹೊಲಿಗೆಗೆ ಬಿಟ್ಕೋಬೇಕು. ನೋಡಿ, ಈ ರೀತಿ ಬಿಟ್ಕೊಂಡು ಮಾರ್ಕ್ ಮಾಡ್ಕೋಬೇಕು ಎರಡೂ ಸೈಡು. ಇದನ್ನು ನಾನು ಮಾರ್ಕ್ ಮಾಡ್ಕೋತಿರೋದು ಫ್ರಂಟ್ ಪಾರ್ಟಿಗೆ, ಬ್ಯಾಕ್ ಪಾರ್ಟ್ನ ಇಟ್ಕೊಂಡಿದ್ದೀನಿ, ಫ್ರಂಟ್ ಪಾರ್ಟಿಗೆ ಮಾರ್ಕ್ ಮಾಡ್ಕೋತಿದ್ದೀನಿ. ಈ ರೀತಿ ಬಾಕ್ಸ್ ಪಟ್ಟಿ ಮತ್ತು ಇದನ್ನು ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿಗೆ ಜಾಯಿಂಟ್ ಮಾಡಿರ್ತಾರಲ್ಲ, ಈ ಬಾಕ್ಸ್ ಪಟ್ಟಿಗೆ ಬಿಟ್ಟು ಅರ್ಧ ಇಂಚು, ಇಲ್ಲಿ ಒಂದು ಅರ್ಧ ಇಂಚು ಹೊಲಿಗೆಗೆ ಬಿಟ್ಕೊಂಡು ನಾವು ಇದನ್ನು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಕೆಲವು ಕಸ್ಟಮರ್ಗೆ ನಮಗೆ ಗೊತ್ತಿರಲ್ಲ ಬಾಕ್ಸ್ ಪಟ್ಟಿಗೆಲ್ಲ ಎಷ್ಟೆಷ್ಟು ಇಡಬೇಕಾಗತ್ತೆ ಅಂತ. ಆವಾಗ ಈ ರೀತಿ ನೀವು ಮಾರ್ಕ್ ಮಾಡಿಕೊಂಡ್ರೆ ಆಗುತ್ತೆ. ಇವಾಗ ನಾನು ಏನಿದೆ ಇದನ್ನು ಕಟ್ ಮಾಡ್ಕೋತೀನಿ. ಈ ರೀತಿ ಆರ್ಮೋಲ್ ಏನಿದೆ ಅದನ್ನು ಕಟ್ ಮಾಡ್ಕೋತೀನಿ. ಕಟ್ ಮಾಡಿಕೊಂಡು ನೆಕ್ನ ನಾನು ರೌಂಡ್ ಶೇಪ್ನ ಕೊಟ್ಕೋತೀನಿ, ಬೋಟ್ ನೆಕ್ ಆಗಿರೋದ್ರಿಂದ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ನನಗೆ ತುಂಬ ಟೈಟು ಲೂಸು ಇದೆ, ಫ್ರಂಟಲ್ಲಿ ತುಂಬ ಟೈಟ್ ಬರ್ತಿದೆ ಅಂದರೆ ಫ್ರಂಟಲ್ಲಿ ಈ ರೀತಿ ಒಂದು ಅರ್ಧ ಇಂಚಷ್ಟು ನೀವು ಬಟ್ಟೆನ ಬಿಟ್ಕೊಳ್ಳಿ. ಫ್ರಂಟಲ್ಲಿ ಒಂದು ಅರ್ಧ ಇಂಚಷ್ಟು ಬಟ್ಟೆನ ಬಿಟ್ಕೊಳ್ಳಿ, ಯಾಕೆಂದರೆ ಚೆಸ್ಟ್ ಭಾಗದ ಹತ್ರ ತುಂಬ ಟೈಟ್ ಬರ್ತಿದೆ ನಮಗೆ ಅನ್ನೋರು. ನೋಡಿ, ಇಷ್ಟು ಬಿಟ್ಟಿದ್ದೀನಿ ನಾನು, ವೈಟೇ ಆಗಿರೋದ್ರಿಂದ ನಿಮಗೆ ಕಾಣಿಸ್ತಿಲ್ಲ. ನೋಡಿ, ಇಷ್ಟು ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀನಿ. ತುಂಬ ಟೈಟ್ ಇದೆ ಅನ್ನೋ ಹಾಗಿದ್ರೆ ಈ ರೀತಿ ಒಂದು ಇಷ್ಟನ್ನ ಎಕ್ಸ್ಟ್ರಾ ಬಿಟ್ಕೋತೀನಿ. ಈ ರೀತಿ ಎಕ್ಸ್ಟ್ರಾ ಬಿಟ್ಕೋಬೇಕು. ತುಂಬ ಟೈಟ್ ಇದೆ ಫ್ರಂಟ್ ಮಾತ್ರ ತುಂಬ ಟೈಟ್ ಇದೆ ಅನ್ನೋರಿಗೆ ಆ ರೀತಿ ಎಕ್ಸ್ಟ್ರಾನ ಬಿಟ್ಕೊಳ್ಳಿ ಒಂದು ಅರ್ಧ ಇಂಚಷ್ಟು. ಇವಾಗ ನಾನು ನೆಕ್ನ ಕಟ್ ಮಾಡ್ಕೋತೀನಿ. ನೆಕ್ನ ನಾವು ಯಾವಾಗಲೂ ಹೇಳ್ತಿರ್ತೀನಿ, ಬೋಟ್ ನೆಕ್ಗೆ ಜಾಸ್ತಿ ಬ್ರಾಡಾಗಿ ತೆಗಿಬಾರ್ದು, ಸ್ವಲ್ಪ ಕಡಿಮೆನೇ ತೆಗಿಬೇಕಾಗತ್ತೆ. ವಿಡ್ತು ಜಾಸ್ತಿ ಇರೋದ್ರಿಂದ ಕಡಿಮೆನೇ ತೆಗಿಬೇಕಾಗತ್ತೆ. ನೋಡಿ, ಈ ರೀತಿ ಇಟ್ಕೊಂಡು ಒಂದು ಅರ್ಧ ಇಂಚು ಹೊಲಿಗೆಗೆ ಬಿಟ್ಟಿದ್ದೀನಿ. ಹೊಲಿಗೆಗೆ ಬಿಟ್ಟು ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಮಾರ್ಕ್ ಮಾಡಿಕೊಂಡು ನಿಮಗೆ ಬೇರೆ ಶೇಪ್ ಬೇಕು ಅಂದರೂ ಬೇಕಾದರೆ ಕೊಟ್ಕೋಬೋದು, ರೌಂಡ್ ಶೇಪ್ ಬೇಕು ಅಂದರೂ ಬೇಕಾದರೆ ಕೊಟ್ಕೋಬೋದು. ನಾನು ಬೇರೆ ಶೇಪ್ನ ಕೊಟ್ಕೊಳ್ಳಲ್ಲ, ರೌಂಡ್ ಶೇಪ್ನೇ ಕೊಟ್ಕೋತೀನಿ. ಈ ಕಸ್ಟಮರು ನನಗೆ ಬೇರೆ ಏನು ಹೇಳಿರಲಿಲ್ಲ, ಅದಕ್ಕೆ ಈ ರೀತಿ ರೌಂಡ್ ಶೇಪ್ನೇ ಕೊಟ್ಕೊತಿದ್ದೀನಿ. ರೌಂಡ್ ಶೇಪ್ ಕೊಟ್ಕೊಂಡು ಇವಾಗ ನಾನು ಈ ರೀತಿ ಸೆಂಟ್ರಲ್ಲಿ ಮಾರ್ಕ್ ಮಾಡ್ಕೋತೀನಿ. ಇದನ್ನು ನೋಡಿ, ಈ ರೀತಿ ಮಾರ್ಕ್ ಮಾಡ್ಕೋತೀನಿ. ಈ ರೀತಿ ಇಲ್ಲೂ ಒಂದು ಅರ್ಧ ಇಂಚ್ ಹೊಲಿಗೆಗೆ ಬಿಡಬೇಕು, ಇಲ್ಲೊಂದು ಅರ್ಧ ಇಂಚ್ ಹೊಲಿಗೆಗೆ ಬಿಡಬೇಕು. ಎರಡು ಸೈಡು ಹೊಲಿಗೆಗೆ ಬಿಟ್ಟು ಮಾರ್ಕ್ ಮಾಡ್ಕೋತೀನಿ. ಇದು ಬಂದು ಇದೂ ಅಷ್ಟೇ, ಇದೇನಿದೆ ಎಕ್ಸ್ಟ್ರಾ ಬೆಲ್ಟ್ ಪಟ್ಟಿ ಕೊಟ್ಟಿದ್ದಾರೆ ಅದನ್ನು ಬಿಟ್ಟು ಈ ರೀತಿ ಮಾರ್ಕ್ ಮಾಡ್ಕೋತೀನಿ ಇಟ್ಕೊಂಡು. ಅದನ್ನೇ ಬಿಟ್ಟು ಈ ರೀತಿ ಇಟ್ಕೊಂಡು ಎರಡೂ ಸೈಡು ಸ್ವಲ್ಪ ಸ್ವಲ್ಪ ಹೊಲಿಗೆಗೆ ಬಿಟ್ಟು ಮಾರ್ಕ್ ಮಾಡ್ಕೋತೀನಿ ನಾನು. ನೋಡಿ, ಈ ರೀತಿ ಬರುತ್ತೆ, ಈ ರೀತಿ ಬರುತ್ತೆ. ಇನ್ನೊಂದು ಸಲ ಬೇಕಾದರೆ ನೀವು ಚೆಕ್ ಮಾಡ್ಕೋಬೋದು. ಇವ್ರದ್ದು ಪಟ್ಟಿ ತುಂಬ ಚಿಕ್ಕದಿದೆ ನೋಡಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಇವ್ರು ಈ ರೀತಿ ಕ್ರಾಸಾಗೂ ಬಂದಿಲ್ಲ, ಈ ರೀತಿ ಕ್ರಾಸಾಗೂ ಬಂದಿಲ್ಲ, ಸ್ಟ್ರೈಟ್ ಪಟ್ಟಿನೇ ಬಂದ್ಬಿಟ್ಟಿದೆ. ನಾನು ಸ್ವಲ್ಪ ಕ್ರಾಸ್ ತಗೋತೀನಿ. ಇಲ್ಲಿ ನೋಡಿ, ಸ್ಟ್ರೈಟೇ ಇದೆ ಇದು ಬಾಕ್ಸ್ ಪಟ್ಟಿ. ನಾನಿಲ್ಲಿ ಸ್ವಲ್ಪ ಕ್ರಾಸಾಗಿ ತಗೊಂಡಿದ್ದೀನಿ, ಒಂದು ಸ್ವಲ್ಪ ಈ ರೀತಿ ಬರಲಿ ಅಂತ ಈ ರೀತಿ ತಗೊಂಡಿದ್ದೀನಿ.
ಇವಾಗ ನೀವು ಬೇಕಾದರೆ ಅಳತೆ ಬ್ಲೌಸ್ನೇ ನೋಡ್ಕೊಂಡು ಬೇಕಾದ್ರೆ ಮಾರ್ಕ್ ಮಾಡ್ಕೊಳ್ಳಿ. ನಾನು ಹಾಗೇ ಮಾರ್ಕ್ ಮಾಡ್ಕೋತಿದ್ದೀನಿ. ನಿಮಗೆ ಬೇಕು ಅಂದರೆ ಬೇಕಾದ್ರೆ ಅಳತೆ ಬ್ಲೌಸ್ನ ನೋಡಿಕೊಂಡು ಎಷ್ಟೆಷ್ಟಿದೆ ಅಷ್ಟಷ್ಟಕ್ಕೆ ಮಾರ್ಕ್ನ ಮಾಡ್ಕೊಳ್ಳಿ. ನೋಡಿ, ಇದು ಕಂಪ್ಲೀಟ್ ಆಯಿತು. ಇವಾಗ ಇದರಲ್ಲೇ ನಾನು ಬಾಕ್ಸ್ ಪಟ್ಟಿನ ಕಟ್ ಮಾಡ್ಕೊಂಡು ಬಿಡ್ತೀನಿ. ನಾನು ಆವಾಗಲೇ ಹೇಳ್ದಾಗೆ ಇದು ಒಂದೇ ಸಮವಾಗಿ ಬಂದಿದೆ, ಈ ರೀತಿ ಕ್ರಾಸಾಗಿ ಬಂದಿಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪ ಇದನ್ನು ಕಮ್ಮಿ ಮಾಡ್ಕೊಂಡಿದ್ದೀನಿ. ಇದು ನೋಡಿ 2.5 ಇದೆ, ಇದು ಅಷ್ಟೇ 2.5 ಇದೆ, 2 2.5 ಇದೆ. ಇವಾಗ ನಾನು ಇದನ್ನು 3 ತಗೋತೀನಿ. ಹೊಲ್ಗೆಗೆ ಹೋಗುತ್ತಲ್ಲ, ಒಂದು ಅರ್ಧ ಇಂಚು ಹೊಲ್ಗೆಗೆ ಹೋಗುತ್ತೆ, 3 ತಗೋತೀನಿ. ಇದನ್ನು 3.5 ತಗೋತೀನಿ. 3.5 3 ಇಟ್ಕೊಂಡು ಇದು ಸ್ವಲ್ಪ ಈ ರೀತಿ ಬರೋ ರೀತಿ ಕಟಿಂಗ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ, ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಫ್ರಂಟು ಬ್ಯಾಕ್ ಎರಡೂ ಆಯಿತು. ಇವಾಗ ಸ್ಲೀವ್ಸ್ ಕಟಿಂಗ್ ಮಾಡಿ ತೋರಿಸ್ತೀನಿ. ಇವಾಗ ನಿಮಗೆ ನಾನು ಸ್ಲೀವ್ಸ್ ಕಟಿಂಗ್ನ ತೋರಿಸ್ತೀನಿ. ನೋಡಿ, ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ನೀಟಾಗಿ ಈ ರೀತಿ 4 ಫೋಲ್ಡು ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಹಾಫ್ ಇಂಚು ಲೈನಿಂಗ್ ಬ್ಲೌಸಿಗೆಲ್ಲ ನಾನು ಹಾಫ್ ಇಂಚೇ ಬಿಟ್ಕೋತೀನಿ. ಹಾಫ್ ಇಂಚ್ ಹೊಲಿಗೆಗೆ ಬಿಟ್ಕೋತಿದ್ದೀನಿ. ಹಾಫ್ ಇಂಚ್ ಹೊಲಿಗೆಗೆ ಬಿಟ್ಕೊಂಡು ಬ್ಲೌಸ್ ಎಷ್ಟಿದೆ ಅಷ್ಟನ್ನೇ ಈ ರೀತಿ ಇಟ್ಕೋತೀನಿ. ನೋಡಿ, ಈ ರೀತಿ ಇಟ್ಕೋತೀನಿ ಬ್ಲೌಸ್ನ. ವಿಡ್ತು ಲೆಂತ್ ಎಲ್ಲ ಕರೆಕ್ಟಾಗಿ ನೋಡಿ ಇಟ್ಕೋಬೇಕು ನಾವು. ಇನ್ನು ನೋಡಿ, ಈ ರೀತಿ ನೀಟಾಗಿ ಇಟ್ಕೋಬೇಕಾಗತ್ತೆ. ಬ್ಲೌಸ್ಗಳು ಕೆಲವೊಂದು ನರಿಗೆ ಬಂದ್ಬಿಟ್ಟಿರುತ್ತೆ, ಕೆಲವೊಂದು ರಿಂಕಲ್ಸ್ ಥರ ಇರುತ್ತೆ. ನೋಡಿ, ಈ ರೀತಿ ಎಲ್ಲ ಇರುತ್ತೆ. ಕೆಲವೊಂದು ಹೊಲಿಗೆ ಬಿಚ್ಚಿರ್ತಾರೆ, ಗೊತ್ತಾಗಲ್ಲ. ಅದನ್ನೆಲ್ಲ ನೋಡ್ಕೋಬೇಕು ನಾವು. ಅದನ್ನೆಲ್ಲ ನೋಡಿಕೊಂಡು ನೀಟಾಗಿ ಇಟ್ಕೋಬೇಕು. ನೀಟಾಗಿ ಈ ರೀತಿ ಇಟ್ಕೊಂಡು ಇಲ್ಲಿ ಎಷ್ಟಿದೆ ಅಷ್ಟನ್ನೇ ಇಟ್ಕೋತೀನಿ. ಸುತ್ತಳತೆ ಲೆಂತ್ ಬಂದು ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಇಟ್ಕೋತೀನಿ, ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಇಟ್ಕೋತೀನಿ. ಇದನ್ನು ಅಷ್ಟೇ ಒಂದು ಅರ್ಧ ಇಂಚು ಉದ್ದ ಇಟ್ಕೋತೀನಿ. ಎಷ್ಟಿದೆ ಅಡ್ಡಗಲ ಮಾತ್ರ ಎಷ್ಟಿದೆ ಅಷ್ಟನ್ನು ಇಟ್ಕೋತೀನಿ. ಉದ್ದನ ಮಾತ್ರ ಒಂದೊಂದು ಅರ್ಧ ಇಂಚು ಎಕ್ಸ್ಟ್ರಾ ಇಟ್ಕೋತೀನಿ. ಈ ರೀತಿ ಇಟ್ಕೊಂಡು ನಾನು ಎಕ್ಸ್ಟ್ರಾ ಬಿಟ್ಟು ಮಾರ್ಕ್ ಮಾಡಿದ್ದೀನಲ್ಲ, ಅಲ್ಲಿಗೆ ಈ ರೀತಿ ಒಂದೊಂದು ಗೆರೆನ ಹಾಕೋತೀನಿ. ಇದು ನೋಡಿ, ಇದು ಅಷ್ಟೇ ಸೈಡು ಫಿನಿಶಿಂಗ್ ಹೊಲಿಗೆ ಬರುತ್ತಲ್ಲ ಅದು, ಅದಕ್ಕೂ ಈ ರೀತಿ ಒಂದು ಗೆರೆನ ಹಾಕೋತೀನಿ. 2 ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀನಿ ನಾನು. 2 ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡು ನೋಡಿ ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ವಿಡ್ತು, ಇದು ಲೆಂತು, ಇದು ಆರ್ಮೋಲ್ ಡೌನು. ಇದನ್ನು ಅಷ್ಟೇ ನೋಡ್ಕೋಬೇಕಾಗತ್ತೆ ನಾವು. ಇಲ್ಲಿ ನೋಡಿ, ಈ ರೀತಿ ಇಟ್ಟು ನೋಡಿಕೊಂಡಾಗ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಹೊಲಿಗೆಗಿರಬೇಕು, ಕಡಿಮೆನೂ ಮಾಡಬಾರ್ದು, ಜಾಸ್ತಿನೂ ಮಾಡಬಾರ್ದು. ಇದು ನಿಮಗೆ 2 ಇಂಚು ಬಿಟ್ಕೊಂಡಿದ್ದೀನಿ, ನಿಮ್ಗೆ ಬೇಕು ಅಂದರೆ 2.5 ಬಿಟ್ಕೊಳ್ಳಿ. ಇದು ನೋಡಿ, ಇದು ಅಷ್ಟೇ ಎಷ್ಟಿದೆ ಅಷ್ಟಕ್ಕೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಒಂದು ಅರ್ಧ ಇಂಚು ಹೊಲಿಗೆಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಹೊಲಿಗೆಗೆ ಮಾರ್ಕ್ ಮಾಡಿಕೊಂಡು ಈ ರೀತಿ ಶೇಪ್ನ ಕೊಟ್ಕೋತೀನಿ.
ನೋಡಿ, ಈ ರೀತಿ ನೀಟಾಗಿ ಶೇಪ್ ಕೊಟ್ಕೋಬೇಕು. ಶೇಪ್ ಕೊಟ್ಕೋಬೇಕಾದ್ರೆ ಕೆಳಗಡೆನೂ ಬರಬಾರ್ದು, ಮತ್ತು ಜಾಸ್ತಿ ಮೇಲ್ಗಡೆನೂ ಬರಬಾರ್ದು, ಮತ್ತು ಈ ರೀತಿಯೂ ಕೊಟ್ಕೋಬಾರ್ದು. ಆದಷ್ಟು ಈ ರೀತಿಯೇ ಕೊಟ್ಕೋಬೇಕು. ಈ ರೀತಿಯೇ ಶೇಪ್ನ ಕೊಟ್ಕೋಬೇಕಾಗತ್ತೆ. ಜಾಸ್ತಿ ಮೇಲೂ ಹೋಗಬಾರ್ದು, ಜಾಸ್ತಿ ಕೆಳಗೂ ಬರಬಾರ್ದು. ಇದನ್ನೆಲ್ಲ ನೋಡಿಕೊಂಡು ನಾವು ಕೊಟ್ಕೋಬೇಕಾಗತ್ತೆ ನೀಟಾಗಿ. ಇವಾಗ ಕರೆಕ್ಟಾಗಿ ಕೊಟ್ಕೊಂಡಿದ್ದೀನಾ, ಕರೆಕ್ಟಾಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೋತೀನಿ. ಬ್ಲೌಸಲ್ಲಿ 7.5 ಏನೋ ಇದೆ, ಅಷ್ಟಿದೆಯಾ ಅಂತ ನೋಡ್ಕೋತೀನಿ. ಇದನ್ನು ಟೇಪಲ್ಲಿ ಇದನ್ನು ಚೆಕ್ ಮಾಡಬೇಕಾದ್ರೆ ಕೂಡ ಅಷ್ಟೇ ನಿಧಾನಕ್ಕೆ ನಾವು ಈ ರೀತಿ ರೌಂಡ್ ಶೇಪನ್ನು ಇಟ್ಕೊಂಡೇ ಚೆಕ್ ಮಾಡ್ಕೋಬೇಕು. ನೋಡಿ, 7.5 ಇದೆ. 7.5 ಇದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೋತೀನಿ. ನೋಡಿ, 7.5 ಕರೆಕ್ಟಾಗಿದೆ. ಇವಾಗ ಇದನ್ನು I buff stitch ಮಾಡಬೇಕಾಗಿರೋದ್ರಿಂದ ನಾನು ಯಾವ ರೀತಿ ಮಾರ್ಕ್ ಮಾಡ್ಕೋತೀನಿ ನೋಡಿ. ಇವಾಗ ಇದು ನಾರ್ಮಲ್ ಸ್ಲೀವ್ಸಿಗೆ ಯಾವ ರೀತಿ ಮಾರ್ಕ್ ಮಾಡಬೇಕೋ ಆ ರೀತಿ ಮಾರ್ಕ್ ಮಾಡ್ಕೊಂಡ್ಮೇಲೆ ನಾನು ಇದನ್ನು ನೋಡಿ ವಿಡ್ತನ್ನ 2.5 ಇಟ್ಕೊಂಡಿದ್ದೀನಿ. ವಿಡ್ತನ್ನ 2.5 ಇಟ್ಕೊಂಡು ಲೆಂತು ಕೂಡ ಅಷ್ಟೇ 2.5 ಇಟ್ಕೋತೀನಿ. ನಿಮಗೆ ಬೇಕು ಜಾಸ್ತಿ ಬಫ್ ಬೇಕು ಅನ್ನೋಗಿದ್ರೆ 3 ಕೂಡ ಇಟ್ಕೋಬೋದು, ಎರಡೂ 3 3 ಕೂಡ ಇಟ್ಕೋಬೋದು. ಇದನ್ನು ಅಷ್ಟೇ 3 ಇಟ್ಕೋಬೋದು, ಇದನ್ನು ಅಷ್ಟೇ 3 ಇಟ್ಕೋಬೋದು. 3 ಕೂಡ ಇಟ್ಕೋತೀನಿ. ನನಗೆ ಜಾಸ್ತಿ ಒಂದೆರಡು ನರಿಗೆ ಜಾಸ್ತಿ ಬೇಕು ಅನ್ನೋರಿಗೆ, ಇವರು ಸ್ವಲ್ಪನೇ ಇರಲಿ ಎಂದಿದ್ರು, ಅದಕ್ಕೋಸ್ಕರ ಎರಡೂ 2.5 ಇಟ್ಕೊಂಡಿದ್ದೀನಿ. 2.5 ಇಟ್ಕೊಂಡು ನೋಡಿ ಈ ರೀತಿ ಮಾರ್ಕ್ ಮಾಡ್ಕೋತೀನಿ. ಈ ರೀತಿ ಮಾರ್ಕ್ ಮಾಡಿಕೊಂಡು 2.5ಗೆ ಇದನ್ನು ಈ ರೀತಿ ಶೇಪ್ ಕೊಟ್ಕೋತೀನಿ. ನೋಡಿ, ಈ ರೀತಿ ಶೇಪ್ ಕೊಟ್ಕೋತೀನಿ. ಈ ರೀತಿ ಶೇಪ್ನ ಕೊಟ್ಕೊಂಡು ಇದನ್ನು ಕಟ್ ಮಾಡ್ಕೋತೀನಿ. ಇದನ್ನು ನರಿಗೆ ಕೊಟ್ಕೋತೀನಿ. ನೋಡಿ, ಈ ರೀತಿ ಕಟ್ ಮಾಡ್ಕೋಬೇಕು. ನೋಡಿ, ನೀಟಾಗಿ ಎಲ್ಲೆಲ್ಲಿಗೆಲ್ಲ ಹೊಲಿಗೆ ಬರುತ್ತೆ ಅದನ್ನು ಮ್ಯಾಚ್ ಹೊಡ್ಕೋಬೇಕು. ಕಟ್ ಮಾಡಬೇಕಾದ್ರೆ ಈ ರೀತಿ ಎಲ್ಲ ನಾವು ಮಾರ್ಕ್ ಮಾಡಿಕೊಂಡ್ರೆ ಸ್ಟಿಚ್ ಮಾಡಬೇಕಾದ್ರೆ ಈಸಿ ಆಗುತ್ತೆ. ಆವಾಗ ತಿರ್ಗಾ ಅಳತೆ ಮಾಡುವಂಥದ್ದು ಇರಲ್ಲ. ನೋಡಿ, ಈ ರೀತಿ ಇಲ್ಲಿ ಕೂಡ ಎಷ್ಟು ನರಿಗೆ ಬೇಕೋ ಅಲ್ಲಿ ಕೂಡ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊಂಡಿರೋದಕ್ಕೆ ಇಲ್ಲಿಗೆ ಒಂದು ಮ್ಯಾಚ್ ಹೊಡ್ಕೊಂಡಿದ್ದೀನಿ. ಇದು ಎಷ್ಟಿದೆ ಅಷ್ಟನ್ನೇ ಇವಾಗ ನರಿಗೆ ಕೊಟ್ಕೋತೀನಿ ನಾನು. ಇದು ನೋಡಿ ನೀಟಾಗಿ. ಇದಕ್ಕೆ ನಾನು ಫ್ರಂಟ್ ಶೇಪ್ ಇವಾಗಲೇ ಕೊಡಲ್ಲ, ಫ್ರಂಟ್ ಶೇಪ್ನ ನಾನು ಸ್ಟಿಚ್ ಮಾಡಬೇಕಾದ್ರೆ ಕೊಟ್ಕೋತೀನಿ. ಏಕೆಂದರೆ ಒಂದು ಉಲ್ಟಾ ಒಂದು ಸೀದಾ ಸ್ಟಿಚ್ ಮಾಡಿಬಿಟ್ರೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಇದನ್ನು ಸ್ಟಿಚ್ ಮಾಡಬೇಕಾದ್ರೆ ನಾನು ಸ್ಲೀವ್ಸಿಗೆ ಅಟ್ಯಾಚ್ ಮಾಡ್ತೀನಲ್ಲ, ಆವಾಗ ಫ್ರಂಟ್ ಶೇಪ್ನ ಕೊಟ್ಕೋತೀನಿ. ಇವಾಗಲೇ ಫ್ರಂಟ್ ಶೇಪ್ನ ಕೊಟ್ಕೊಳ್ಳಲ್ಲ. ಆದಷ್ಟು ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ಈ ಬ್ಲೌಸ್ ನಿಮಗೆ ಇಷ್ಟ ಆಗಿರುತ್ತೆ ಅಂತೀನಿ. ಕಟ್ಟಿಂಗು ಸ್ಟಿಚಿಂಗ್ ಎಲ್ಲ ನಿಮಗೂ ಕೂಡ ಅರ್ಥ ಆಗಿರುತ್ತೆ ಅನ್ಕೋತೀನಿ. ಆದಷ್ಟು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹೀಗೆ ಬೋಟ್ ನೆಕ್ಕು, ನಾರ್ಮಲ್ ನೆಕ್ಕು ಯಾವ್ದು ಕೇಳ್ತೀರಾ ಅದನ್ನು ಕಟ್ ಮಾಡಿ ವಿಡಿಯೋ ಮಾಡೋಕ್ಕೋ ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.